ಬಳ್ಳಾರಿ ಮಹಾನಗರ ಪಾಲಿಕೆಯ ನೂತನ ಮಹಾಪೌರರಾಗಿ ಪಿ ಗಾದೆಪ್ಪ ಅಧಿಕಾರ ಸ್ವೀಕಾರ. ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಡೊಳ್ಳು ಪಟಾಕಿಗಳ ಸಂಭ್ರಮ. ಬಳ್ಳಾರಿ ಮಹಾನಗರ ಪಾಲಿಕೆಯ ನೂತನ ಮೇಯರ್ ಆಗಿ ಇಪ್ಪತ್ಮೂರನೇ ವಾರ್ಡಿನ ಸದಸ್ಯರು ಹಾಗೂ ಹಿರಿಯ ನಾಯಕರಾದ ಪಿ ಗಾದೆಪ್ಪನವರು ಇಂದು ವಿಜೃಂಭಣೆಯ ನಡುವೆ ಮಹಾನಗರ ಪಾಲಿಕೆಯ ಮೇಯರ್ ಆಗಿ ಅಧಿಕಾರವನ್ನ ಸ್ವೀಕರಿಸಿದರು. ನಗರದ ಆದಿದೇವತೆ ಶ್ರೀ ಕನಕದುರ್ಗಮ್ಮ ದೇವಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ತಾಯಿ ಭುವನೇಶ್ವರಿಯ ಭಾವಚಿತ್ರವನ್ನ ಒಳಗೊಂಡು ಸಜ್ಜುಗೊಂಡ ಭವ್ಯ ರಥದಲ್ಲಿ ಹಲವರೊಂದಿಗೆ ಪಾದಯಾತ್ರೆ ಮೂಲಕ ಪಾಲಿಕೆ ಕಚೇರಿಯ ಕಡೆಗೆ ಭಾನುವರ್ಧಿತ ಮೆರವಣಿಗೆಯು ನಡೆಯಿತು. ಪಾಲಿಕೆ ಕಚೇರಿಗೆ ಆಗಮಿಸಿದ ನಂತರ ವಿಧಿವಿಧಾನಗಳೊಂದಿಗೆ ವಿಶೇಷ ಪೂಜೆ ನೆರವೇರಿಸಿದ್ದು, ಪಾಲಿಕೆ ಅಧಿಕಾರಿ ಮಂಜುನಾಥ್ ರವರಿಂದ ಆದೇಶ ಪತ್ರ ಸ್ವೀಕರಿಸುವ ಮೂಲಕ ಪಿ ಗಾದೆಪ್ಪರವರು ಅಧಿಕೃತವಾಗಿ ಮೇಯರ್ ಆಗಿ ಅಧಿಕಾರವನ್ನ ವಹಿಸಿಕೊಂಡರು. ಪಾಲಿಕೆ ಸದಸ್ಯರು ಹಾಗೂ ನಗರ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಪದಗ್ರಹಣ ಬಳಿಕ ಮಾತನಾಡಿದ ಮೇಯರ್ ಗಾದೆಪ್ಪರವರು, ನಗರದ ಅಭಿವೃದ್ಧಿ, ಮೂಲಸೌಕರ್ಯ ವಿಸ್ತರಣೆ ಹಾಗೂ ಸಾರ್ವಜನಿಕ ಸೇವೆಗಳ ಬಲವರ್ಧನೆಗೆ ಪ್ರಾಮುಖ್ಯತೆ ನೀಡಲಾಗುವುದು. ನಗರ ಶಾಸಕ ಭರತ್ ರೆಡ್ಡಿ ಹಾಗೂ ಶಾಸಕ ಬಿ ನಾಗೇಂದ್ರ ಅವರ ಅವಧಿಯಲ್ಲಿ ನಡೆಯುವ ಅಭಿವೃದ್ಧಿ ಕಾರ್ಯಗಳು ಪ್ರಶಂಸನೀಯ. ಇಂತಹ ಕಾರ್ಯಗಳಲ್ಲಿ ಭಾಗಿಯಾಗುವುದು ನನಗೆ ಪೂರ್ವ ಜನ್ಮದ ಪುಣ್ಯ ಎಂದು ಸಂತೋಷವನ್ನ ವ್ಯಕ್ತಪಡಿಸಿದರು. ಅಂತಿಮವಾಗಿ ಜಿಲ್ಲೆಯ ಎಲ್ಲಾ ಶಾಸಕರು, ಸಂಸದರು, ನಾಯಕರು ಹಾಗೂ ವಿಶೇಷವಾಗಿ ಪಾಲಿಕೆ ಸದಸ್ಯರಿಗೆ ಅವರು ಅಭಿನಂದನೆ ಹಾಗೂ ಧನ್ಯವಾದಗಳನ್ನ ಸಲ್ಲಿಸಿದರು. ಮೇಯರ್ ಆಗಿ ಗಾದೆಪ್ಪ ಅಧಿಕಾರ ವಹಿಸಿಕೊಂಡ ಹಿನ್ನೆಲೆಯಲ್ಲಿ ಅವರನ್ನು ಅಭಿನಂದಿಸಲು ಜನರು, ವಿವಿಧ ಸಂಘಟನೆಗಳು ಮತ್ತು ಬೆಂಬಲಿಗರು ಮುಗಿಬಿದ್ದರು.
ನೂತನ ಬಳ್ಳಾರಿಯ ಮಹಾಪೌರರಾಗಿ ಬಳ್ಳಾರಿಯ ಕನಕದುರ್ಗಮ್ಮನ ಆಶೀರ್ವಾದದೊಂದಿಗೆ ಮತ್ತು ನನ್ನ ಪಕ್ಷದ ಹೈಕಮಾಂಡ್ ಮತ್ತು ಶಾಸಕರು, ಎಲ್ಲ ನನ್ನ ಪಾಲಿಕೆಯ ಸದಸ್ಯರು ಮತ್ತು ನನ್ನ ವಾರ್ಡಿನ ಇಪ್ಪತ್ಮೂರನೇ ಸದಸ್ಯರು, ನನ್ನ ತಂದೆ ತಾಯಿ ಆಶೀರ್ವಾದ, ನನ್ನೆಲ್ಲ ಸ್ನೇಹಿತರ ಬಳಗದಿಂದ ಇವತ್ತೇನು ನನಗೆ ಒಂದು ದೊಡ್ಡ ಜವಾಬ್ದಾರಿ ಹುದ್ದೆಯನ್ನ ಆ ದೇವರು ದಯಪಾಲಿಸಿದ್ದಾನೆ. ನನ್ನ ಶಕ್ತಿ ಮೀರಿ ನನ್ನ ಶಕ್ತಿ ಮೀರಿ ಆ ಸಮಾಜಕ್ಕೆ ಪರಿವರ್ತನೆಗೋಸ್ಕರ ಎಲ್ಲರನ್ನೂ ಒಳಗೊಂಡು ಸಲಹೆ ಸೂಚನೆ ತಗೊಂಡು ನನ್ನ ಮುಂದುವರಿಸ್ತೇನೆ ಅಂತ ಹೇಳ್ತೇನೆ. ನಾನು ಕಾರ್ಯಗಳಿದಾವೆ. ಈಗ ಒಂದು ಒಳಚರಂಡಿ ವ್ಯವಸ್ಥೆಯನ್ನ ಬ- ನಾವು ಸುಧಾರಣೆ ಮಾಡಬೇಕು, ಮುಖ್ಯವಾಗಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಎರಡನ್ನೇ ಮುಖ್ಯವಾಗಿ ಮಾಡಬೇಕು. ನನ್ನ ನಾಯಕರ ಹತ್ರ ಅದನ್ನೆಲ್ಲ ಚರ್ಚೆ ಮಾಡ್ತಾ ಇದ್ದೀನಿ. ಮುಂದಿನ ಜನರಲ್ ಬಾಡಿ ಮೀಟಿಂಗ್ ಒಳಗಡೆ ನಮ್ಮ ಸದಸ್ಯರ ಹತ್ರ ಮತ್ತು ನಮ್ಮ ಶಾಸಕರು ಮತ್ತು ಸೂಕ್ತ ಸದಸ್ಯರು ಮತ್ತು ವಿರೋಧ ಪಕ್ಷ ಸದಸ್ಯರು ಮತ್ತು ನನ್ನ ಸಂಘ ಸಂಸ್ಥೆಗಳ ಕೆಲವು ಮುಖಂಡರು ಅಂದರೆ ಇದರಲ್ಲಿ ಏನು ಮಾಡಬಹುದು, ಏನು ಮಾಡಬೇಕೆಂಬ ಒಂದು ಸಲಹೆಯನ್ನು ತೆಗೆದುಕೊಂಡು ಒಂದು ಅತ್ಯುತ್ತಮವಾದ ಸಲಹೆಯನ್ನು ನಾನು ಅವ್ರ ಮುಂದೆ ಪ್ರಸ್ತಾಪ ಮಾಡಿ ಮುಂದಿನ ಎರಡನ್ನ ನಾನು ಮುಖ್ಯವಾಗಿ ಒಳಚರಂಡಿ ಮತ್ತು ಕುಡಿಯುವ ನೀರು ಅದೇ ಪ್ರಾಮುಖ್ಯತೆ ಕೊಡ್ತೀನಿ. ಜನಕರು ಮತ್ತು ಜನಪ್ರತಿನಿಧಿಗಳು ಸಾರ್ವಜನಿಕ ಇದಾದಲ್ಲ, ತಮ್ಮ ಪಾತ್ರ ಇಲ್ಲಿ ಅತಿ ಮುಖ್ಯವಾಗಿರ್ತದೆ. ಇಲ್ಲಿ ಯಾಕಂದ್ರೆ ತಮ್ಮ ಪಾತ್ರ ಯಾವುದೇ ಇರಲಿ, ರಾಜಕೀಯೇತರವಾಗಿ ನಗರದ ಸ್ವಚ್ಛತೆ, ನಗರದ ನೈರ್ಮಲೀಕರಣ, ನಗರಕ್ಕೆ ಏನಾದ್ದಾಗ ತಾವು ನೇರವಾಗಿ ನಮ್ಮನ್ನು ಸಂಪರ್ಕಿಸ್ಬೋದು, ಆಮೇಲೆ ಅದನ್ನು ತಿಳಿಸ್ಬೋದು. ಅಷ್ಟೇ ಆಗಲಿ, ಬೇರೆ ಉದ್ದೇಶದಿಂದಲ್ಲ, ತಮ್ಮ ಪಾತ್ರ ಇದರಲ್ಲಿ ಮುಖ್ಯ. ಆದರೆ ನಮಗೆ ಕೆಲವು ಗೊತ್ತಿರದಂಗೆ ಆಗಿರ್ತಾವ. ಅದು ತಮ್ಮ ಮುಖಕ್ಕೆ ಬಂದಾಗ ತಾವು ಯಾವ್ದಾವ್ದು ಕಾಮೆಂಟ್ ಮಾಡಿದಾಗ ನಾನು ಕೆಲಸ ಮಾಡ್ಲಿಕ್ಕೆ ಅನುವು ಮಾಡಿಕೊಡಿ, ನನಗೆ ಪ್ರೋತ್ಸಾಹ ಮಾಡಿ, ನನ್ನ ಬೆನ್ ತಟ್ಟಿ. ಆದರೆ ನಾನು ಇರೋ ಒಂದು ವರ್ಷ ನನ್ನ ಜೀವನದಲ್ಲಿ ಈ ಒಂದು ಸೌಭಾಗ್ಯನ ನಾನು ಯಾವುದೇ ತರಹದ ಮಿಸ್ ಅಂದ್ರೆ ತಪ್ಪು ಇದಕ್ಕಾಗಲಿ ಬೇರೆ ಬಯಸೋದಲ್ಲ. ನನ್ನ ಹಿರಿಯರ ಮಾರ್ಗದರ್ಶನ, ನಮ್ಮ ನಾಯಕರ ಮಾರ್ಗದರ್ಶನ ಅಂತ ಹೇಳಿ ನಿಮ್ಮ ಸಹಕಾರನೂ ಕೇಳಿ ನಾನು ನನ್ನ ಪರಿವರ್ತನೆಗೆ ನಿಮ್ಮ ಜೊತೆಗಿರ್ತೀನಿ. ತಾವೇನೇ ಸಲಹೆ ಕೊಡ್ರಿ, ನಿಮ್ಮ ಜೊತೆಗೆ ನಾನು ಬರ್ತೇನೆ ಅಂತ ಹೇಳ್ತೇನೆ. Thank you.